ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾವು ಪ್ರಾನ್ಸ್ ಬ್ರೆಡ್ ಕಬಾಬ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರೋ ಪದಾರ್ಥಗಳು: ಪ್ರಾನ್ಸ್ 1 kg, ಮೈದಾ, ಕಾರ್ನ್ಫ್ಲೋರ್, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ paste, tomato sauce, soya sauce, pepper powder, chilli powder, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು, ಎಣ್ಣೆ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಸೋಯಾ ಸಾಸ್ ಹಾಕ್ಕೊತಾ ಇದ್ದೀನಿ, ಟೊಮೊಟೊ ಸಾಸ್ ಹಾಕ್ಕೊತಾ ಇದ್ದೀನಿ, ನಿಂಬೆಹಣ್ಣು ರಸ, ಚಿಲ್ಲಿ ಪೌಡರ್, ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಪ್ರಾನ್ಸ್ ಹಾಕ್ಕೊತಾ ಇದ್ದೀನಿ. ಈಗೆಲ್ಲ ಸೇರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಅಂದರೆ ಪ್ರಾನ್ಸ್ಗೆ ಖಾರ ಎಲ್ಲ ನೀಟಾಗಿ ಹಿಡಿಬೇಕು ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿ 2 ನಿಮಿಷ ನೆನೆಸ್ಕೊಳ್ಳೋಣ. ಮತ್ತೆ ಒಂದು ಪಾತ್ರೆ ಬಾಣಲಿ ತೊಗೊಂಡು ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಚಿಲ್ಲಿ ಪೌಡ್ರು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪ್ರಾನ್ಸು, ಮೊಟ್ಟೆ, ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಹಿಟ್ಟು, ಐಸು ಮತ್ತು ಬ್ರೆಡ್ ಕ್ರಮ್ಸು. ಈಗ ಒಂದೊಂದೇ ಫ್ರಾನ್ಸ್ ತೊಗೊಂಡು ಮೊಟ್ಟೆಯಿಂದ ಅಜ್ಜಿ, ಮೈದಾ ಹಿಟ್ಟಲ್ಲಿ ಅಜ್ಜಿ ಐಸಲ್ಲಿ ಹಾಕ್ಕೊತೀನಿ. ಐಸಿಂದ ಮತ್ತೆ ತೆಗೆದು ಮತ್ತೆ ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಬ್ರೆಡ್ ಕ್ರಮ್ಸ್ ನೀಟಾಗಿ ಹಚ್ಚಿ ಸೈಡ್ಗೆ ಇಡ್ತೀನಿ. ಮತ್ತು ಇನ್ನೊಂದು ಫ್ರಾನ್ಸ್ ತೊಗೊತೀನಿ ನೋಡಿ. ಮೊಟ್ಟೆಲಿ ಒಂದು ಸತಿ ಡಿಪ್ ಮಾಡಿ ನೆಕ್ಸ್ಟು ಮೈದಾ ಹಿಟ್ಟಲ್ಲಿ ಒಂದು ಸತಿ ಡಿಪ್ ಮಾಡೋಣ. ನೀಟಾಗಿ ಮೈದಾ ಹಿಟ್ಟು ಇಟ್ಕೊಬೇಕು ಫ್ರಾನ್ಸ್ಗೆ. ಈಗ ಮೈದಾ ಹಿಟ್ಟು ಇಟ್ಕೊಂಡ್ಮೇಲೆ ಐಸಲ್ಲಿ ಒಂದು ಸತಿ ಡಿಪ್ ಮಾಡಬೇಕು. ಐಸಲ್ಲಿ ಅದ್ದಿದ ಮೇಲೆ ಈಗ ನೆಕ್ಸ್ಟು ಬ್ರೆಡ್ ಕ್ರಮ್ಸ್ ಮೇಲೆ ಹಾಕಬೇಕು. ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಅದು ನೀಟಾಗಿ ಅಂಟಿಸ್ಬೇಕು. ಅಂಟಿಸಿ ನೀಟಾಗಿ ಸೈಡ್ಗೆ ಇಟ್ಕೊಬೇಕು. ಎಲ್ಲನೂ ಹಾಗೆ ಮಾಡ್ಕೊಳ್ಳೋಣ ಬನ್ನಿ. ನಾನು ಬ್ರೆಡ್ ಕ್ರಮ್ ತೋರಿಸಿಲ್ಲ, ನೀವು ಬ್ರೆಡ್ ಇದ್ದರೆ ಪುಡಿ ಮಾಡ್ಕೊಳ್ಳಿ. ನಾನು ತೋರಿಸಿಲ್ಲ, ಮಿಸ್ ಮಾಡ್ಕೊಬಿಟ್ಟಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಕಾಯ್ದಿದೆ. ಈಗ ಒಂದೊಂದೇ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಬರುತ್ತೆ. ಒಂದೊಂದು ಒಂದೊಂದೇ ಸೈಡ್ ಸೈಡಿಗೆ ಹಾಕ್ಕೊಬೇಕು ನೋಡಿ. ಈಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ತಿರುಗಿಸ್ಕೊತಾ ಇದ್ದೀನಿ.
ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಬೇಯ್ತಾ ಇದೆ, ತಿರುಗಿಸ್ಕೊಂಡಿದ್ದೀನಿ. ಈಗ ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ, ಎತ್ಕೊತಾ ಇದ್ದೀನಿ, ಎಲ್ಲ ಆಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಸರ್ವ್ ಮಾಡ್ತೀನಿ. ನೀಟಾಗಿ ಚೆನ್ನಾಗಿ ಕಾಣುತ್ತೆ, ಗರಿ ಗರಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಒಮ್ಮೆ ಹೇಗಿದೆ ಅಂತ ಹೇಳಿ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.